ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಕದಂಬ ರಂಗವೇದಿಕೆ ಮೈಸೂರು ವತಿಯಿಂದ ಸಾಂಸ್ಕೃತಿಕ ಚಿಂತಕರು ಸಂಘಟಕರಾದ ನಾಗರಾಜ್ ವಿ ಭೈರಿ ಅಭಿನಂದನಾ ಸಮಾರಂಭವನ್ನು ಮೈಸೂರಿನ ವಿಜಯನಗರದ ಒಂದನೇ ಹಂತದಲ್ಲಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಬೆಟ್ಟೇಗೌಡ ಮತ್ತು ತಂಡದವರಿಂದ ಸುಗಮ ಸಂಗೀತ ಕಾರ್ಯಕ್ರಮವನ್ನು ನಡೆಸಲಾಯಿತು. ಅಭಿನಂದಿತರ ಕುರಿತಂತೆ ಕವಿ ಜಯಪ್ಪ ಹೊನ್ನಾಳಿ ಅವರು ಮಾತನಾಡಿದರು. ಕದಂಬ ರಂಗವೇದಿಕೆಯ ಅಧ್ಯಕ್ಷರಾದ ರಾಜಶೇಖರ ಕದಂಬ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಬಳಿಕ ಚಿತ್ರನಟ ಶಂಕರ್ ಅಶ್ವಥ್ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್ ಸೇರಿದಂತೆ ಹಲವು ಗಣ್ಯರು ಸಾಂಸ್ಕೃತಿಕ ಚಿಂತಕರಾದ ನಾಗರಾಜ್ ವಿ ಭೈರಿ ಅವರನ್ನು ಸನ್ಮಾನಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಿರಿಯ ಸಂಸ್ಕೃತಿ ಚಿಂತಕರಾದ K Raghuram Vajpayee, doctor YD Rajanna, Mugur Nanjundaswamy, Samiulla ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಮಾತನಾಡಲಿದ್ದಾರೆ. ಪರವಾಗಿ ಗೌರವಿಸಬೇಕು. ಅವರ ಕಾರ್ಯವೈಖರಿಯನ್ನು ನೋಡಿದ ಮೇಲೆ ನಾವು ನಿಜವಾಗ್ಲೂ ನಾವು ಗೌರವ ಅವರು ಕೊಡದೇ ಇದ್ರೆ ನಾವು ವಂಚಿತರಾಗ್ತೀವಿ ಅನ್ನೋ ಭಾವನೆಯಿಂದ ಇವತ್ತು ನಾವು ಅವರನ್ನ ಇಲ್ಲಿ ಗೌರವಿಸೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅವರನ್ನ ಅಭಿನಂದಿಸೋದಕ್ಕೆ ಬಂದಿರತಕ್ಕಂಥವರು ನಮ್ಮ ನಾಡಿನ ಶ್ರೇಷ್ಠ ಪತ್ರಕರ್ತರು, ಕನ್ನಡ ಪ್ರಭದ ಮುಖ್ಯಸ್ಥರು ಆದಂಥ ಶ್ರೀ ಅಂಶಿ ಪ್ರಸನ್ನಕುಮಾರ್. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ವಹಿಸಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಈಗಾಗಲೇ ಅವರ ಅವಧಿನಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೆದಿದೆ. ದಿವಸಕ್ಕೂ ಒಂದೊಂದು ಕಾರ್ಯಕ್ರಮದಂತೆ ನಡೀತಾ ಇದೆ. ಹಾಗಾಗಿ ಅಂಥ ವ್ಯಕ್ತಿಯು ಇವತ್ತು ನಮ್ಮ ಜೊತೆ ಇರೋದು ನಮ್ಮೆಲ್ಲರ ಭಾಗ್ಯ ಅಂತ ಭಾವಿಸ್ಕೊಂಡು ಅವರಿಗೆ ನಾನು ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು. ಹಾಗೆ ಇವತ್ತು ಅಭಿನಂದರ ಪರವಾಗಿ ಇರತಕ್ಕಂಥ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು, ನಮ್ಮ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ ನಮ್ಮ ವೈ.ಡಿ. ರಾಜಣ್ಣವರ ಕಾಲದಲ್ಲಿ ಅವರು ಅವ್ರ ಜೊತೆ ಜೊತೆಗೆ ಒಳ್ಳೆಯ ಕೆಲಸವನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಅವರು ಇವತ್ತು ಭೈರಿಯವರ ಬಗ್ಗೆ ಮಾತನಾಡಲಿದ್ದಾರೆ. ಅವ್ರಿಗೂ ನಾನು ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಇದೊಂದು ಅನಿರೀಕ್ಷಿತ ಕ್ಷಣ. ಬೆಳಿಗ್ಗೆ ನಾನು ಕೆಎಸ್ ಅವರಿಗೆ ನಾವು ಅಭಿನಂದನಾ ಸಮಾರಂಭ ಏರ್ಪಡಿಸಿದ್ದೀವಿ. ತಾವು ಸಮಯ ಇದ್ದರೆ, ಅದನ್ನ ಒತ್ತಿ ಹೇಳಿದೆ ನಾನು, ಸಮಯ ಇದ್ದರೆ ಬಿಡುವು ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ತಕ್ಷಣವೇ ಅವ್ರು ಹೇಳಿದ್ರು, ಇಲ್ಲ ನಾನು ಖಂಡಿತ ಬರ್ತೀನಿ, ನಾನು ಸಂಜೆ ಬಂದು ನಾನು ಅದರಲ್ಲಿ ಭಾಗವಹಿಸಿ ಬರ್ತೀನಿ ಅಂತ ಹೇಳಿ ಅವರು ಸಂತೋಷದಿಂದ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ನಾನು ಪ್ರೀತಿಯಿಂದ ಸ್ವಾಗತ.
ನಿಕಟಪೂರ್ವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಡಾಕ್ಟರ್ ವೈಡಿ ರಾಜಣ್ಣ ಅವರ ಶ್ರೀಮತಿಯವರು ಇಲ್ಲಿ ಬಂದಿದ್ದಾರೆ. ಅವರಿಬ್ಬರಿಗೂ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಡಾಕ್ಟರ್ ವೈಡಿ ರಾಜಣ್ಣ ಅವರು ನಮ್ಮ ಜೊತೆ ಸ್ವಾಗತವನ್ನು ಕೋರುವುದರಿಂದ.
ಮಾತಿದೆ ಅಂತ ಚಂದದ ಹೃದಯ ಆ ಪುಣ್ಯ ದಂಪತಿಗಳು. ಶಾಲಿನಿ ಮೇಡಮ್ ಅವ್ರನ್ನ ನಾನು ಪುಣ್ಯಶ್ರೀ ಅಂತ ಕರಿತೀನಿ. ಪುಣ್ಯಶ್ರೀ ಇಲ್ಲದೆ ಹೋದ್ರೆ ಪುಣ್ಯ ಪುರುಷ ಸೃಷ್ಟಿಯಾಗಕ್ಕೆ ಸಾಧ್ಯನೇ ಇಲ್ಲ. ಶಾಲಿನಿ ಮೇಡಮ್ ಮಾತೃತ್ವದ ಮೇರು ಆದ್ರೆ ಇವರು ಪಿತೃತ್ವದ ಮೇರು. ಅವರಿಬ್ರು ಸೇರಿದಾಗ ಗುರುತ್ವತ್ವದ ಅಥವಾ ಗುರುತ್ವದ ಮೇರು ಆಗ್ಬಿಡ್ತಾರೆ. ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಾರೆ. ಕೊಡುವ ಸುಖ, ಪ್ರೀತಿಸುವ ಸುಖ, ಉಣಿಸುವ ಸುಖ, ಸನ್ಮಾನ ಮಾಡುವ ಸುಖ, ಅದು ಭಗವಂತನ ಗುಣ. ಕೊಟ್ಟು ಆನಂದಿಸೋದು, ಅದನ್ನ ಲೀಲೆಯಾಗಿ ನೋಡೋದು, ಅದನ್ನ ಚಂದ ಮಾಡಿ ಖುಷಿ ಪಡೋದು, ಆ ದಂಪತಿಗಳಿಬ್ಬರಲ್ಲಿ ಅದು ಹಾಸುಹೊಕ್ಕಾಗಿದೆ. ಪರಿಶ್ರಮಿಸುವ ಮೂಲಕ ಮಾಡಿ ವೇದಿಕೆಗೆ ತಂದು ಆಕೆಯನ್ನ ಮೊಟ್ಟ ಮೊದಲ ಶಿಕ್ಷಕಿಯನ್ನಾಗಿ ಮಾಡ್ತಾನೆ. ಆ ಕೆಲಸವನ್ನ ಮಾಡಿದಂಥವ್ರು ಇಬ್ರು ಕೂಡ. ಹಾಗಾಗಿ ಅವ್ರಿಗೆ ಬಹಳ ಸೂಕ್ತವಾಗಿದೆ ಆ ಪ್ರಶಸ್ತಿ. ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಕೂಡ ಬಂದಿದೆ. ಆಮೇಲೆ ಅಲಿಯನ್ಸ್ ಕ್ಲಬ್ ವತಿಯಿಂದ ಅಂಬಾಸಿಡರ್ ಆಫ್ ಗುಡ್ will award ಕೂಡ ಬಂದಿದೆ. ಆಮೇಲೆ ನೋಬೆಲ್ ಕನ್ನಡಿಗ ಪ್ರಶಸ್ತಿ ಬಂದಿದೆ ಅನ್ನುವುದನ್ನ ಅರಿವಿನಲ್ಲಿ ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಅವರು ಪಕ್ಕದವರನ್ನ ಪ್ರೀತಿಸುವ ಪ್ರಾಥಮಿಕ ಹಂತದಿಂದ ಪರಮಾತ್ಮನನ್ನ ಪ್ರೀತಿಸುವ ಪ್ರೌಢ ಹಂತಕ್ಕೆ ಪಯಣಿಗರಾಗಿದ್ದಾರೆ ದಂಪತಿಗಳಿಬ್ರು. ಹಾಗಾಗಿ ಅಂಥವ್ರು ನಮ್ಮ ನಡುವೆ ಇದ್ದಾರೆ ಅನ್ನೋದು ಮೈಸೂರನ್ನ ಸಾಂಸ್ಕೃತಿಕ ನಗರಿಯನ್ನಾಗಿ ಇಂಥವ್ರು ಇರ್ಲಾಗಿ ಹೆಚ್ಚು ಹೆಚ್ಚು ಶ್ರೀಮಂತವಾಗೋದನ್ನ ನಾವು ನೋಡ್ತಾ ಇರೋದು ನಮ್ಮ ಸೌಭಾಗ್ಯ. ನಿಜಕ್ಕೂ ನಾವು ಪುಣ್ಯವಂತರು ಅಂತ ಅನಿಸ್ತಾ ಇದೆ ನನಗೆ.
ಅದೇ ಸರ್, ತಂದೆಯವರ ಹೆಸರಲ್ಲಿ ಜನ್ಮ ಶತಾಬ್ದಿ ಇನ್ನೊಂದು ಮಾಡು. ಇನ್ನೊಂದು ಎಲ್ಲಿ? ಮೈಸೂರಲ್ಲಿ ಸರ್. ಎಲ್ಲಿ ಮಾಡ್ತೀರಾ ನೀವು? ಎಲ್ಲಿ ಹೇಳ್ತೀರೋ ಅಲ್ಲಿ ಮಾಡೋಣ ಸರ್. ಯಾಕೆ ಸರ್ ಸುಮ್ಮನೆ ಹಾಗೆಲ್ಲ ಖರ್ಚು ಮಾಡ್ತೀರಾ, ಏನು ಬೇಡ ಅಂದ. ಇಲ್ಲ ಸರ್, ಮಾಡೋಣ ಸರ್, ಅದು ತೃಪ್ತಿ ಆಗಲಿಲ್ಲ, ಬಹುಶಃ ನಿಮಗೂ ತೃಪ್ತಿ ಆಗಲಿಲ್ಲ. ಅದು ನಿಜವಾದ ಸಂಗತಿ. ಯಾಕೆಂದರೆ ಅವತ್ತಿನ ದಿವಸ ನಾವು ದೊಡ್ಡದಾಗಿ ಏನೋ ಮಾಡೋಕ್ಕೋಗಿ ಆ ಗಲಾಟೆಗೆ ಸಿಕ್ಕಾಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಯಿತು, ಅದೇನೋ ನಿಜ. ತದನಂತರ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಮಾಡೋಣ, ಕಲಾಮಂದಿರದಲ್ಲಿ ಬೇಕಾದ್ರೆ ಮಾಡೋಣ, ನಾದಬ್ರಹ್ಮದಲ್ಲಿ ಬೇಕಾದ್ರೆ ಮಾಡೋಣ. 4ನೇ ತಾರೀಕು ಕಾರ್ಯಕ್ರಮ ನಿರ್ಧಾರ ಆಗಿ, ಪಾಪ ದಯವಿಟ್ಟು ಕ್ಷಮಿಸಿ ಅಂತಲೂ ಕೇಳ್ಕೊತಾ ಇದ್ದೀನಿ ಎಲ್ರೂ. ಅನೌನ್ಸು ಮಾಡಿದ್ದಾಯ್ತು, ಪೋಸ್ಟು ಬೆಟ್ಟೇಗೌಡರು ಎಲ್ಲ ಕಡೆನೂ ಹಾಕ್ಬಿಟ್ಟಿದ್ದಾರೆ. ಜೂನ್ 1ನೇ ತಾರೀಕು ಜನ್ಮ ಶತಾಬ್ದಿ ಕಾರ್ಯಕ್ರಮ, ಅಶ್ವಥ್ ಅವ್ರದ್ದು ತಾಮಯ್ಯ ಮೇಷ್ಟ್ರು ನೆನಪು, ಹಾಗೆ ಹೀಗೆ ಅಂತೆಲ್ಲ. ನನಗೆ ಒಳಗಡೆನೇ ಒಂದು ತುಡ್ತಾ ಇತ್ತು, ಇವರು ಅಕಸ್ಮಾತ್ ಏನಾದ್ರು ಡೇಟ್ ಕೊಟ್ಟು ನನಗೇನಾದ್ರು ಅವತ್ತಿನ ದಿವಸ ಒಂದು ಮುಖ್ಯವಾದ ಕಾರ್ಯ ಇದೆ, ಅದೇನಾದ್ರು ಬಿದ್ದಿದ್ಬಿಟ್ರೆ ಏನು ಮಾಡೋದು ಅಂತ ಹೆದರ್ತಾ ಇದ್ದೆ. ನೋಡ್ರಿ, ನಾನು ಮನಸ್ಸಲ್ಲಿ ಅನ್ಕೊಂಡ ಹಾಗೆ 28ನೇ ತಾರೀಕು ನನಗೆ ಫೋನ್ ಬರುತ್ತೆ. ಆ ಫೋನ್ ಇನ್ಯಾವುದೂ ಅಲ್ಲ, ಕೌನ್ ಬನೇಗಾ ಕರೋಡ್ಪತಿ 17 ಈಗ ಬರ್ತಾ ಇದೆಯಲ್ಲ, ಆ ಕಾರ್ಯಕ್ರಮಕ್ಕೆ ಆಡಿಷನ್ಗೆ ಡೆಲ್ಲಿಗೆ ಬನ್ನಿ 1ನೇ ತಾರೀಕು.
ಏನ್ ಮಾಡ್ಲಿ, ತಂದೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ನಾನು ನನ್ನ ಜೀವನದ ಉದ್ದೇಶ ಏನೋ ಇತ್ತು, ಮಾತಾಡ್ಬಿಟ್ಟು ಕರೀತಾರೆ. ಈಗ ಶಂಕರ ಅಶ್ವತ್ಥ ವೇದಿಕೆ ಮೇಲೆ ಬರ್ತಾರೆ. ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಇವೆಲ್ಲ ನಾವು ನಿಜವಾಗ್ಲೂ ಮೂಡ್ರು, ನಾವು ನಂಬ್ತೀವಿ. ಅನ್ನಕ್ಕೆ ಎಡಗಾಲಲ್ಲಿ ಎಡವುಕೊಂಡು ಬಂದೆ ನಾನು. ಏನಪ್ಪ ಎಡಗಾಲಲ್ಲಿ ಎಡೋದೆ, ಈ ಕಾರ್ಯಕ್ರಮ ಹೇಗಾಗುತ್ತೋ ಏನಪ್ಪ, ಏನೋ ನಮ್ಮ ಅಪ್ಪನ ಬಗ್ಗೆ ಏನೋ ಹೇಳಬೇಕು ಅಂದ್ಕೊಂಡಿದ್ದೆ, ಏನಾಗುತ್ತೆ. ಆದರೆ ಇಂಥ ಮಹಾರಾಜರ ಮುಂದೆ ಇವರು ಮಾಯಾ ಬಜಾರ್ ಘಟೋತ್ಕಚನ್ ಥರ ಇವರು ಮಾಯಾ ಮಾಡಿದ್ದಕ್ಕೆ, ಆ ವಾತಾವರಣ ಸೃಷ್ಟಿ ಮಾಡಿದ್ದಕ್ಕೆ, ಎಲ್ಲ ಕಲಾವಿದರು ಸೇರಿಕೊಂಡು ನನಗೆ ಒಂದು ಉತ್ತೇಜನ ಕೊಟ್ಟಿದ್ದಕ್ಕೆ ನನಗೇ ಗೊತ್ತಿಲ್ಲಪ್ಪ. ನಮ್ಮ ದೊಡ್ಡ ಪತ್ರಕರ್ತರು ಹಂಸಿ ಪ್ರಸನ್ನ ಕುಮಾರ್ ಅವರು, ಗೋಪಾಲ್ ಅವರು ಬಹಳ ಪ್ರಶಂಸೆ ಮಾಡಿ, ಆಮೇಲೆ ನಮ್ಮ ಮಲ್ಲಿಕಾರ್ಜುನ ಅಸಿಸ್ಟೆಂಟ್ ಡೈರೆಕ್ಟ್ರು ಎಲ್ಲ ಏನ್ರಿ ಹಂಗೆ ಮಾತಾಡಿದ್ರು, ನನಗೆ ಗೊತ್ತಿಲ್ಲ. ನನಗೆ ಆ ವಾತಾವರಣ ಆ ಥರ ಸೃಷ್ಟಿಯಾಯಿತು. ನಾನು ಒಂದು ಮಾಡಿದ್ದು ಒಂದು ಕೆಲಸ ಅಂದರೆ ನಿಮಗಳ ಎಲ್ಲರ ಸಹಾಯದಿಂದ ಮಾಡಿದಂತಹ ಒಂದು ಕೆಲಸ ಸಾರ್ಥಕವಾಯಿತು. ಶಂಕರ ಅಶ್ವತ್ಥ ಅವ್ರನ್ನ ಪ್ರೊಟೆಕ್ಟ್ ಮಾಡಿದಂತಹ ಪುಣ್ಯಾತ್ಮ. ಯಾರಿಗೂ ಈ ವಿಷಯ ಬಿಟ್ಕೊಡ್ಲಿಲ್ಲ, ಯಾರು ಕೊಡದೆ ಬೇರೆ ಯಾವುದೋ ಒಂದು ಕಾರಣ ಹೇಳಿ ಎಲ್ರಿಗೂ ಒಪ್ಪಿಗೆ ಆಗುವಂತಹ ಒಂದು ಕಾರಣ ಅದನ್ನ ಮುಂದಕ್ಕೆ ಹಾಕಿದ್ರು, ಮುಂದೆ ಮಾಡಿದ್ರು. ಆ ಮಾಡಿದ ಕಾರ್ಯಕ್ರಮ
ಮಳೆ ಕಾರಣ ಸರ್, ಮಳೆ ಕಾರಣ ಹೇಳೋದು.
ಅಲ್ಲ, ಅದೆಲ್ಲರಿಗೂ ಗೊತ್ತಿದೆ. ಮುಂದೆ ಮಾಡಿದ ಕಾರ್ಯಕ್ರಮ ಆ ಹರಕೆಯನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ ಇವತ್ತಿನ ದಿವಸ ನಾವು ಬಂದಿದ್ದೀವಿ. ಕಾರಣ ಈಗಾಗಲೇ ಕವಿಗಳಾದವರು ಅವರ ನಿಘಂಟು, ಶಬ್ದಕೋಶ, ಅವರ ಒಂದು ವಿಷಯ ವಿಚಾರ ವಿನಿಮಯ ಅದರಲ್ಲಿ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸಂಕ್ಷಿಪ್ತವಾಗಿ ಏನು ಹೇಳಿಲ್ಲ, ಎಲ್ಲ ವಿವರವಾಗಿ ಹೇಳಿದ್ದಾರೆ. ಆಯಿತು. ಪ್ರಾಯಶಃ ಹಳಬರು ಯಾರ ನೀವು ನೆನೆಸ್ಕೊಂಡ್ರೆ ನನಗೆ ತಿಳಿದ ಮಟ್ಟಿಗೆ ವಾಜಪೇಯಿ ಅವರು ನೆನಪಿಸ್ಕೊಳ್ಬೋದು ಅನ್ಸುತ್ತೆ. ನನಗೆ ಯಾವುದೋ ಒಂದು ಆ್ಯಂಗಲಲ್ಲಿ ನೋಡಿದ್ರೆ ನಮ್ಮ ಮಾಯಾ ಬಜಾರಲ್ಲಿ SV Ranga Rao ಅಂತ ಮಾಡಿದ್ರಲ್ಲ, ಅವ್ರ ಥರ ಕಾಣ್ತಾರೆ. ಒಳ್ಳೆ ಹೃದಯ ಇದೆ. ಈ ಮನುಷ್ಯನ ನೋಡಿದಾಗ ನನಗೆ ಎಲ್ಲೋ ಒಂದು ಮಹಾರಾಜರ ಕಳೆ ಏನೋ ಇದೆಯೇನೋ ಅಂತ ಅನ್ನಿಸ್ತಾ ಇತ್ತು ನನಗೆ. ಯೋಚನೆ ಮಾಡ್ತಿದ್ದಾಗ ಆ ಸಮಯದಲ್ಲಿ ತಕ್ಷಣ ನೆನಪಾಗಿದ್ದು ನನ್ನ ತಂದೆ ಆಪ್ತರಾದ ರಾಜಶೇಖರ್ ಕದಂಬ ಅವರು.
ಅವ್ರನ್ನ ಏನೋ ವಿಚಾರಿಸಿದಾಗ ಅವರು ತಕ್ಷಣವೇ ನಾಗರಾಜ್ ಭೈರಿ ಅವರು ಇದಾರಲ್ಲ, ಅವ್ರು ಹೇಳ್ಬಿಡೋಣ ಹಾಗೆ ಹೀಗೆ ಅಂತ. ಹೋದ ಕಡೆಯೆಲ್ಲ ಈ ನಾಗರಾಜ್ ಭೈರಿ, ನಾಗರಾಜ್ ಭೈರಿ, ನಾಗರಾಜ್ ಭೈರಿ, ಯಾರಪ್ಪ ಇವರು, ಇಷ್ಟೊಂದು ಹೆಸರು ಮಾಡಿದ್ದಾರೆ ಇವರು, ನಾನೆಂಥ ಪಾಪಿ ಇವ್ರನ್ನ ನೋಡೇ ಇಲ್ವಲ್ಲ ಅಂದ್ಕೊಂಡೆ. ದಿಢೀರಂತ ಮನೆಗೆ ಬಂದ್ಬಿಟ್ರು. ಪುಣ್ಯಪ್ಪ ಬಂದವರು. ಅವರ ಒಂದು ಆ ನಡತೆ, ಅವರ ಮಾತು, ಆ ದೃಢವಾದ ನಿರ್ಧಾರಗಳು ಇವೆಲ್ಲ ನೋಡಿದಾಗ ನಾನು ಇಷ್ಟು ಜನ ಕಲಾವಿದರನ್ನ, ಇಷ್ಟು ಜನನ್ನೆಲ್ಲ ಸಂಪಾದನೆ ಮಾಡಿರೋದನ್ನ, ಇಷ್ಟು ಜನನ್ನ ಅವರು ಪೋಷಿಸ್ತಿರೋದೆಲ್ಲ ಹೇಗೆ ಅಂತ ನಾನು ಹೇಳೋದಾಗಿದ್ರೆ, ಬಹಳ ವರ್ಷಗಳ ಹಿಂದೆ, ಕೊನೆ ಪಕ್ಷ ಒಂದು 30-40 ವರ್ಷಗಳ ಹಿಂದೆ ನಮ್ಮ ಮೈಸೂರು ಮಹಾರಾಜರು ಮಾಡ್ತಿದ್ರು ಅಂತ ಕೆಲಸ ಇವರು.
ಬಿಲ್ಡರ್ಸ್ ಅಸೋಸಿಯೇಷನ್ ಇದ್ದರು, ಅವ್ರ ಅಧ್ಯಕ್ಷರು ಅಂತೇಳಿ ಗೊತ್ತಿತ್ತು. ಬಟ್ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಅಧ್ಯಕ್ಷರಾದ ನಂತರ ಎಷ್ಟು ಮನೆ ಮಾತಾಗಿದ್ದಾರೆ ಅಂತ ಹೇಳಿದ್ರೆ, ಕುಕ್ಕರಹಳ್ಳಿ ಕೆರೆ ವಾಕಿಂಗ್ ಮುಗಿಸ್ಕೊಂಡು ನಾನು ಬರ್ತಾ ಇದ್ದೆ, ಯಾರೂ ನನಗೆ ಪರಿಚಿತನೇ ಇಲ್ಲ ಅವರು. ಅವ್ರು ಹೇಳಿದ್ರು, ಇವರು ಮತ್ತು ಭೈರಿ ಅವರು ಸೇರ್ಕೊಂಡು ಮೈಸೂರಲ್ಲಿ ಸುಗಮ ಸಂಗೀತವನ್ನು ಮೇಲ್ಗಡೆ ಎತ್ಬಿಟ್ರು ಅನ್ನೋ ಒಂದು ಮಾತನ್ನು ಭೈರಿ ಅವರು ಹೇಳಿದ್ರು ನನಗೆ. ಯಾಕಂದರೆ ಮೈಸೂರಿನ ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇರ್ತಾರೆ, ಒಳ್ಳೆ ಕಾರ್ಯಗಳಿಗೆ ತುಂಬ ಉತ್ತೇಜನವನ್ನು ಕೊಡ್ತಾರೆ. ವೈ ಡಿ ರಾಜಣ್ಣ ಅವರು ಅಖಿಲ ಭಾರತ 83ನೇ ಸಾಹಿತ್ಯ ಸಮ್ಮೇಳನವನ್ನು ಮೈಸೂರಲ್ಲಿ ನಡೆಸಿದ್ರು. ಅದೇ ಮಾದರಿಯಲ್ಲಿ 19ನೇ ರಾಜ್ಯ ಮಟ್ಟದ ಸುಗಮ ಸಂಗೀತ ಸಮ್ಮೇಳನವನ್ನು ನಡೆಸಿದಂಥ ಕೀರ್ತಿ ನಾಗರಾಜ್ ವಿ ಭೈರಿ ಅವರಿಗೆ ಸಲ್ಲುತ್ತೆ. ನಾಗರಾಜ್ ವಿ ಭೈರಿ ಅವರು, ನಾನು ತುಂಬ ಕಡೆ ಖಾಸಗಿಯಾಗಿ ಹೇಳಿದ್ದೀನಿ, ಇಷ್ಟೆಲ್ಲ ಸಿರಿವಂತಿಕೆ ಇರ್ತಕ್ಕಂಥವ್ರು, ಶ್ರೀಮಂತರು ಇರ್ತಕ್ಕಂಥವ್ರು ಅವರಿಗೆ ಹೃದಯ ಶ್ರೀಮಂತಿಕೆ ಇರಲ್ಲ. ಬಟ್ ಭೈರಿಯವರು ಎಲ್ಲೂ ಕೂಡ ನಾನು ಶ್ರೀಮಂತ ಅಂತ ಹೇಳ್ಕೊಳ್ಳಲ್ಲ, ಎಲ್ಲರನ್ನೂ ಕೂಡ ಸಮಾನವಾಗಿ ಕೇಳ್ತಾರೆ. ಅದು ಜಯಪ್ಪನಹಳ್ಳಿ ಅವರು ಹೇಳಿದ್ದು ಮಾತು ಖಂಡಿತ ನಿಜ. ಅಷ್ಟು ನಾನು ಸ್ಟೂಡೆಂಟ್ ಆಗಿರುವಾಗಲೇ ಬಂದಿದ್ದು ಪತ್ರಿಕೋದ್ಯಮಕ್ಕೆ, ಸುಮಾರು 1983ಯಿಂದನೂ ಕೆಲಸ ಮಾಡ್ತಾ ಇದ್ದೀನಿ. ಇಂಥ ವ್ಯಕ್ತಿಯನ್ನು ಮೈಸೂರಲ್ಲಿ ನಾನು ನೋಡೇ ಇಲ್ಲ, ಅಷ್ಟು ಒಳ್ಳೆ ವ್ಯಕ್ತಿ.
ಮಿತ್ತದು ನಮ್ಮ ಕೈಲಿ ಒಬ್ಬರಿಂದ ಆಗುತ್ತೆ, ಇದಾಗುತ್ತೆ ಅಂತ ಎಲ್ಲ ಸೇರಿದ್ರೆ, ಸಂಘಟನೆ ಎಲ್ಲ ಸೇರಿದ್ರೆ ಮಾತ್ರ ಈ ಕೆಲಸಗಳು ಆಗಂಥದ್ದು. ಇಂಥ ಇದರಲ್ಲಿ ಈ ಒಂದು ಸುಗಮ ಸಂಗೀತನ ಪ್ರೀತಿಸಂತ ನೀವೆಲ್ಲ ಇದ್ದಿದ್ರಿಂದ ಈ ಒಂದು ಕೆಲಸ ಆಯಿತು. ಮುಂದೆ ಕೂಡ ಭವಿಷ್ಯದಲ್ಲಿ ಬಹಳಷ್ಟು ನನಗೆ ಆಸೆ ಇದೆ, ಇಲ್ಲಿ ಕವಿಗಳನ್ನ ಪ್ರೋತ್ಸಾಹಿಸ್ಬೇಕು, ಗಾಯಕರನ್ನ ಪ್ರೋತ್ಸಾಹಿಸ್ಬೇಕು, ಮ್ಯೂಸಿಕ್ ಅವ್ರನ್ನ ಪ್ರೋತ್ಸಾಹಿಸ್ಬೇಕು, ಜೊತೆಗೆ ಇದಕ್ಕೆ ಒಂದು ವರ್ಗವನ್ನೇ ಕ್ರಿಯೇಟ್ ಮಾಡಬೇಕು. ಒಂದು ನಾವು ಮಾಡ್ತೀವಿ ಅಂತಂತಂದ್ರೆ ಒಂದಷ್ಟು ಜನ ಇಲ್ಲಿ ಒಂದು 250 ಜನ ಸೇರಂಗೆ, ಒಂದು 500 ಜನ ಸೇರಂಗೆ ಒಂದು ಕ್ರಿಯೇಟ್ ಮಾಡ್ಕೊಡ್ಬೇಕು ಅಂತ ಈಗಾಗಲೇ ಆಗಿದೆ ಅದು. ಬಟ್ ಯಾವಾಗ ಯಾವಾಗ ಕರೆದ್ರು ಕೂಡ ಬರಂತ ಒಂದು ವರ್ಗ ಕ್ರಿಯೇಟ್ ಮಾಡಬೇಕು. ಯಾಕೆಂತಂದ್ರೆ ಸುಗಮ ಸಂಗೀತ ಅಂತಂದ್ರೆ ಸುಗಮ ಸಂಗೀತಕ್ಕೆ ಯಾವ್ದಾದ್ರು ಜಾಡಿದೆ ಅಂತ ಕರ್ನಾಟಕದಲ್ಲಿ ಅಂತಂತಂದ್ರೆ ಮೈಸೂರು ಅಂತಲೇ ಹೇಳೋದು, ಈಗಲೂ ಕೂಡ ಬೇರೆ ಹೆಸರು ಯಾರು ಕೂಡ ಹೇಳೋದಿಲ್ಲ.
ಇಲ್ಲಿ ಮೈಸೂರು ಅನಂತ ಸ್ವಾಮಿ ಇರ್ಬೋದು, ರಾಜು ಅನಂತ ಸ್ವಾಮಿ ಅವ್ರು ಇರ್ಬೋದು, ಲೀಲಾವತಿ ಅವ್ರು ಇರ್ಬೋದು, ಎಲ್ಲರೂ ಕೂಡ ಮೈಸೂರಿನವರೇ ಹೆಚ್ಚು ಇದನ್ನು ಸುಗಮ ಸಂಗೀತ ಬೆಳೆಸಿದ್ದು. ಅದೇನಾಗಿದೆ ಅಂತಂದ್ರೆ ಒಂದಷ್ಟು ಸಮಯ ಆ ಕಡೆ ಈ ಕಡೆ ಸ್ಪ್ರೆಡ್ ಆಗಿತ್ತು. ಈಗ ಮತ್ತೆ ಅದೇ ನೆಲೆಗೆ ಬರ್ತಾ ಇದೆ. ಇದು ನಾವು ಕಾರ್ಯಕ್ರಮ ಮಾಡೋಣ ಸರ್, 50 ಜನ ಕೇಳಿದ್ರು ಸಾಕು ಅಂತ ಹೇಳಿ. ಆದ್ರೆ ಅವತ್ತು ಅರ್ಧಿದ ಜನ ಇವತ್ತು ಕೂಡ ನೋಡಕ್ಕಾಗಿಲ್ಲ. ಕಿಕ್ಕಿರ್ದು ಮೇಲ್ಗಡೆ ಬಾಲ್ಕನಿ ಕೂಡ ತುಂಬಿತ್ತು. ಅವತ್ತು ಅದ್ಭುತವಾಗಿ ಮಾತಾಡಿದ್ರು ನಮ್ಮ ಗಾಯಕರೆಲ್ಲ, ಅದ್ಭುತವಾಗಿ ಹಾಡಿದ್ರು. ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಅದು. ನನ್ನ ಮನಸ್ಸಿನಲ್ಲಿ ಯಾವತ್ತೂ ಕೂಡ ನೆನಪಿಟ್ಕೊಳ್ಳುವಂತ ಒಂದು ಕಾರ್ಯಕ್ರಮ ಅಶ್ವಥ್ ಅವ್ರ ಕಾರ್ಯಕ್ರಮ ಆಯ್ತು. ಅದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಶಂಕರ್ ಅಶ್ವಥ್ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಅವರ ಮುಖಾಂತರ ಅವರ ಒಂದು ಪರಿಚಯ ಆಗಿತ್ತು. ಹಾಗೆ ವೇದಿಕೆಯಲ್ಲಿ ನಮ್ಮ ಲತಾ ಮೋಹನ್ ಮೇಡಮ್ ಅವರು ಇದ್ದಾರೆ. ಬಹಳ ಜನ ನನ್ನ ಹೆಸರು ಹೇಳಕ್ ಹೋದ್ರೆ ನಮ್ಮ ಕೆಲವರಂತೂ ಹೇಳಲೇಬೇಕು. ನಮ್ಮ ರಘುರಾಮ ವಾಜಪೇಯಿ ಅವರು, ಮುಂಗುರುಗಳು ನಂಜುಂಡಸ್ವಾಮಿ ಅವ್ರದ್ದು, ರಾಜಣ್ಣ ಅವ್ರದ್ದು, ಯಡಿಯೂರು ಸಮೀವುಲ್ಲಾ ಅವ್ರದ್ದು, ನಮ್ಮ ಬೆಟ್ಟೇಗೌಡರದ್ದು, ಮಂಜುನಾಥ್, ಶರೀಫ್ ಬಾನು ಮತ್ತೆ ಎಲ್ಲರೂ ಕೂಡ ನಾನು ಹೇಳಕ್ ಹೋದ್ರೆ ಬೇಜಾರಾಗ್ತದೆ, ಬಟ್ ಹೇಳಕ್ ಹೋಗಲ್ಲ. ತಾವೆಲ್ಲರೂ ಕೂಡ ಬಂದಿದ್ದೀರಾ, ನೀವು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಹಾರೈಸಿದ್ದೀರಾ. ಅದಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ.
ಒಂದು ಅವ್ರ ಬಗ್ಗೆ ಒಂದು ಡಾಕ್ಟರೇಟ್ ಪ್ರಶಸ್ತಿಗೆ ಥೀಸಿಸ್ ತಯಾರು ಮಾಡಿದ ರೀತಿಯಲ್ಲಿ ಜೆ.ಪಿ. ಹೊನ್ನಳ್ಳಿಯವರು ಅವರನ್ನು ಪರಿಚಯ ಮಾಡುವಂಥ ಕೆಲಸವನ್ನು ಅಕ್ಕರೆಯನ್ನು ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳು ಹೇಳ್ತೇನೆ. ಪ್ರಾಸ್ತಾವಿಕವಾಗಿ ರಾಜಶೇಖರ್ ಕದಂಬ ಅವರು ಮಾತನಾಡ್ತಾ, ಬಹುಶಃ ಈ ನಾಡು ಕಂಡಂಥ ಅಪರೂಪದ ಕಲಾವಿದ ರಾಜಶೇಖರ್ ಕದಂಬ ಅವರು. ಅವರಿಗೆಲ್ಲ ಈಗ 48 ವರ್ಷ 49 ವರ್ಷ ಆಗಿದೆ. ಆದರೆ ನಮ್ಮೆಲ್ಲರನ್ನು ನಾಚಿಸುವಂಥ ಅಪರೂಪದ ಶಕ್ತಿ ಅವರಲ್ಲಿ, ಸಾಮಾಜಿಕವಾಗಿ ಅವರ ವೃತ್ತಿಗೂ ಮತ್ತು ಪ್ರವೃತ್ತಿಗೂ ಎಷ್ಟೊಂದು ವ್ಯತ್ಯಾಸ ಇದೆ ಅಂತಂದರೆ, ಅವರು ವೃತ್ತಿ ಬಗ್ಗೆ ಒಂದು ದಿವಸನೂ ಮಾತಾಡೋದಿಲ್ಲ. ನಾವು ವೃತ್ತಿಯನ್ನು ಬಿಟ್ಟು ಬೇರೆ ವಿಷಯ ಮಾತಾಡೋದಿಲ್ಲ, ಅವರು ಆ ವೃತ್ತಿಯನ್ನು ಬಿಟ್ಟು ಬೇರೆ ವಿಷಯವನ್ನೆಲ್ಲ ಮಾತನಾಡ್ತಾರೆ. ವೃತ್ತಿ ಹೇಗೆ ಮಾಡ್ತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ರಾಜ್ಕುಮಾರ್ ಅವರ ಜೊತೆಯಲ್ಲಿ ಹತ್ತಾರು ಬಗೆಯ ಚಿತ್ರಗಳಲ್ಲಿ ಭಾಗವಹಿಸಿದ್ದಾರೆ. ಹತ್ತಿರದ ಬಂಧು ನಾನು, ಯಾಕೆಂದರೆ ಅವ್ರ ಮನೆಯಲ್ಲಿ ಆತಿಥ್ಯ ನೀಡಿದಾಗ ಅನೇಕ ರಾಜ್ಕುಮಾರ್ ಬಂದಾಗ ನಾನು ಅವರ ಸಂಬಂಧವನ್ನು ನಾನು ಕಂಡಿದ್ದೇನೆ. ನನಗೇನಾದರೂ ರಾಜ್ಕುಮಾರ್ ಅವರು ಹತ್ತಿರರಾಗಿದ್ದರೆ ನಾನು ಬೀಗ್ತಾ ಇದ್ದೆ, ರಾಜ್ಕುಮಾರ್ ಅವರು ನನ್ನ ಬಂಧು ಹಾಗೆ ಹೀಗೆ ಅಂತ ಹೇಳಿ. ಅವ್ರು ಒಂದು ದಿವಸನೂ ರಾಜ್ಕುಮಾರ್ ನನ್ನ ಬಂಧು ಅಂತಲೂ ಹೇಳ್ಕೊಳ್ಳಲ್ಲ, ಅದನ್ನು ಸದುಪಯೋಗ ಅಥವಾ ಇನ್ನೊಂದು ಏನೋ ಇರ್ತದೆ ದುರುಪಯೋಗ ಅವ್ರು ಯಾವುದೂ ಮಾಡ್ಕೊಳ್ಳಿಕ್ಕೆ ಹೋಗಲೇ ಇಲ್ಲ. ಅಂಥ ದೊಡ್ಡ ವ್ಯಕ್ತಿತ್ವದ ರಾಜಶೇಖರ್ ಕದಂಬ ಅವರು ಅನೇಕ ಸಂಘ ಸಂಸ್ಥೆಗಳಲ್ಲಿ ಇದ್ದಾರೆ. ಹಿಂದೆ ಒಬ್ಬರಿಗೂ ಬೈದಿಲ್ಲ, ಅದು ಬೈರಿ ಒಂದು ಅದ್ಭುತ. ಬೈರಿ ಅಂತ ಯಾಕೆ ಹೆಸರಿಟ್ಟು ಅಂತ ನನಗೆ ಗೊತ್ತಿಲ್ಲ. ಬೈಯದೇ ಅಲ್ವಲ್ಲ ನೀವು ಯಾರನ್ನ. ಹಾಗಾಗಿ ಇದು ಹೆಚ್ಚು ಮಾತನಾಡುವ ಸಂದರ್ಭ ಇದಲ್ಲ. ಇನ್ನು ನಾವು ಅನೇಕ ಗಾಯಕ ಯೋಗಿಗಳಲ್ಲಿ ಕುಳಿತಿದ್ದೀವಿ, ಕಂಠಸಿರಿಯನ್ನು ಉಳ್ಳಂಥವ್ರು ತಾವೆಲ್ಲ ಬಂದಿದ್ದೀರಿ. ನಿಮ್ಮ ಹಾಡು ಕೇಳ್ಕೊಂಡೇ ನಾವು ಮನೆಗೆ ಹೋಗ್ಬೇಕಾಗಿದೆ. ಅನೇಕರು ಹಾಡನ್ನು ಹಾಡ್ತಾರೆ ಮುಂದೆ.
ಯಾರು ಅವರು ಹಾಡ್ಬೋದು.
ಹಾಗಾಗಿ ನಿಮ್ಮ ಸಂಗೀತ ಸುದಿಯನ್ನು ನಮ್ಗೆ ಉಣಬಡಿಸಿ, ನಾವು ಅದನ್ನು ಸಂತೋಷದಿಂದ ಸ್ವೀಕಾರ ಮಾಡಿ ನಾವೆಲ್ಲ ಹೋಗ್ತೇವೆ ಅಂತ ಹೇಳ್ತಾ, ಈ ಬಹುಮುಖ ಪ್ರತಿಭಾವಂತರಾದಂಥ ನಾಗರಾಜ್ ಭೈರಿ ಅವರು ಕೊಟ್ಟರು ಮಾಡೋ ಶಕ್ತಿ ಇದ್ರೆ ಅವನು ಮಾತ್ರ ಕಲಾವಿದ. ಆ ಕಾರಣಕ್ಕೆ ನಾನು ಯಾವ ಪಾತ್ರ ಕೊಟ್ಟರು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ನನಗೆ ಅವ್ರಿಗೆ ನನ್ನ ಪ್ರೀತಿಗೆ ಗೌರವವಾದಂಥವರು ಶಂಕರ್ ಅಶ್ವಥ್ ಅವರು. ನಮ್ಮ ಭೈರಿಯವರು ಹೇಳಿದಾಗೆ ನಾಗರಾವು ಚಿತ್ರದಲ್ಲಿ ಚಾಮಯ್ಯ ಮಾಸ್ಟರ್ ಇದ್ದಾರಂತ. ಅವ್ರಿಗೆ ನೋಡಿದಾಗೆಲ್ಲ ಚಾಮಯ್ಯ ಮಾಸ್ಟರ್ ನಮ್ಗೆ ನೆನಪಿಗೆ ಬಂದೇ ಬರ್ತಾರೆ. ಅಂತ ಅಪರೂಪದ ಸುಪುತ್ರ ಮತ್ತು ಅಪರೂಪದ ಕಲಾವಿದರು ಸಹ. ಅವರು ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಬಂದು ಅಪರೂಪದ ಮಾತುಗಳನ್ನಾಡಿದ್ದಾರೆ. ಮಾಡೋದು ಏನು ಮಾಡೋಂಗಿಲ್ಲ, ಎಲ್ಲ ಬಿಟ್ಟು ಹೋಗ್ಬೇಕಾಗ್ತದೆ. ಆದ್ದರಿಂದ ಸರ್ಕಾರದಲ್ಲಿ ಇಂಥವರೆಲ್ಲ ತೊಡಸ್ಕೊಂಡ್ರೆ ಮೈಸೂರಿನ ಅನೇಕರು ಇದ್ದಾರೆ, ಅವರು ಕೆಲವರೆಲ್ಲ ಮಾಡ್ತಾ ಇದ್ದಾರೆ, ನಮ್ಗೆ ಚೆನ್ನಾಗಿ ಗೊತ್ತಿದೆ. ಇವರು ಇದರಲ್ಲಿ ಮುಂದೆ ಇದ್ದಾರೆ. ಸಂಗೀತೇತರರು ಆ ಕ್ಷೇತ್ರಕ್ಕೆ ನೀಡುವ ಕಾಣಿಕೆ ಇದೆಯಲ್ಲ, ಅದು ಅಮೋಘವಾದ್ದು ಮತ್ತು ಅದಕ್ಕೆ ಬೆಲೆ ಕಟ್ಟಲಾರದ್ದು ಅಂತೇಳಿ. ಈಗ ಬೈರಿಯವರು ಕಟ್ಟಡ ಕಟ್ಟುವ ಕಾಯಕ ನೋಡಿ, ಎಷ್ಟು ಸುಗಮ ಸಂಗೀತವನ್ನು ಎಷ್ಟು ಚೆನ್ನಾಗಿ ಕಟ್ಟಿ ಬೆಳೆಸಿ ಒಂದು ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ರು. ಹಾಗಾಗಿ ನನ್ಗೆ ಅನ್ಸುತ್ತೆ ಕುವೆಂಪುರವರು ಇದೆಲ್ಲ ಹೇಗೆ ತಿಳ್ಕೊಂಡಿದ್ರು ಅಂತೇಳಿ. ಹಾಗಾಗಿ ಸಾಹಿತ್ಯೇತರರು ಮತ್ತು ಸಂಗೀತೇತರರು ಈ ಒಂದು ಸುಗಮ ಸಂಗೀತದ ಅಧ್ಯಕ್ಷರಾಗಿದ್ದಾರೆ. ಕೇವಲ ಒಂದು ವರ್ಷದ ಅವಧಿಯಲ್ಲಿ ಆಗಲೇ ನಮ್ಮ ಜಯಪ್ಪ ಆಂಜನೇಯರೆಲ್ಲ ನಮಗೆ ಗುರುಗಳು ಬಿಟ್ಬಿಟ್ಟಿದ್ದಾರೆ. ಸುಮಾರು ಒಂದೇ ವರ್ಷದಲ್ಲಿ ದಾಖಲೆಯ ಕಾರ್ಯಕ್ರಮ ಮತ್ತು ನಾವು ಯಾರು ಮಾಡದೇ ಇರತಕ್ಕಂಥ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯನೇ ಬಿಡಿ ಒಂದು ವರ್ಷದಲ್ಲಿ ಅಂತ ಅಪರೂಪದ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದಂಥದ್ದು. ಹಾಗಾಗಿ ಒಂದೆರಡು ಬಾರಿ ಕೊನೆಯ ಸಂದರ್ಭದಲ್ಲಿ ಅಂದ್ಕೊಂಡೆ.